ಸರಳ ಹೇಳಕತ್ತೀನಿ, ಸರಳ ದೃಷ್ಟಿ ತೆಗೀರಿ ನನ್ನ ಮಷೀನಿಗೆ. ಗುರ್ಲಾಪುರ ಕ್ರಾಸ್ ಒಳಗೆ ಸ್ಟ್ರೈಕ್ ನಡತೈತ್ರಿ ಅಕ್ಕ, ಅದ್ರ ಬಗ್ಗೆ ದನಿ ಎತ್ರಿ ಅಂಥೇಳಿ ಕಮೆಂಟ್ ಹಾಕಿದ್ರಿ. ಅದಲ್ಲ, ನಿಜವಾಗ್ಲೂ ನನ್ನ ರಗತ ಹಿಂಗೆ ಕುದಿಯಾಕತೈತಿ, ಹಿಂಗೆ ಕುದಿಯಾಕತೈತಿ. ಮೆಕ್ಕೆಜೋಳ ಹಾಕ್ಯಾರ, ಮೆಕ್ಕೆಜೋಳ ರೇಟ ಎರಡೂವರೆ ಸಾವಿರ, ಮೂರು ಸಾವಿರ, ಎರಡು ಸಾವಿರ ಕ್ವಿಂಟೋಲ. ಇವಾಗ ನೋಡಿರ ಹದಿನೈದು ನೂರು. ಇವರಿಗೆ ಯಾರೋ ಕಮೆಂಟ್ ಹಾಕ್ಯಾರತ್ತ, ಭಾಳ ಮಾತಾಡ್ತೀರಿ ಅಣ್ಣ ನೀವು ಅಂತೇಳಿ. ಅದಕ್ಕೆ ಇವ್ರು ಏನು ಮಾಡತ್ತಾರ ಅಂದ್ರೆ, ನಾನು ಇನ್ನು ವಿಡಿಯೋದಾಗೂ ಬರೋದಿಲ್ಲ, ವಿಡಿಯೋನು ಮಾಡಲ್ಲತ್ತಿ. ನಾಲ್ಕು ದಿವಸ ಆತ್ರಿ ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡೋಕೆ ಬರೋವಲ್ಲಿಗ್ಯಾರ, ಫೋನು ತೊಗೊಂಡು ಹೊಂಟಾರ. ಈಗಾದ್ರ ಮಕ್ಕೊಂದಾರ ನೋಡ್ರಿ, ಹೆಂಗೆ ಎಷ್ಟು ದಪ್ಪಂದು ಹೊಚ್ಕೊಂಡು ಇಂಥ ಬ್ಯಾಸ್ಗೆಗೆ ಮಕ್ಕೊಂದಾರ ನೋಡ್ರಿ. ಇಲ್ಲಿ ತೆಗೀರಿ, ಕಣ್ಣ ಬಡ್ ಚೂಸ್ತು ನೋಡ ಮತ್ತು ನಾ.
ನೀವು ಕಾಲ್ ಮಾಡೋ ಮಾರ್ರೆ.
ಹೇಳು ಹೇಳು, ಇಲ್ಲ ಅವ್ರ ಬದ್ಲಿ ನಾ ಸಾರಿ ಕೇಳ್ತೀನಿ ಬರ್ರಿ.
ಯಾರು ಸೇ ಯಾರು ಸಾರಿ ಕೇಳಕ್ ನಾ ಮಾಡತ್ತಿಲ್ಲ. ನಂಗೆ ಮನ್ಕೊಳಕ್ ಬಿಟ್ಬಿಡು ಪ್ಲೀಸ್.
ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ, welcome back to Arjusharu YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರ ಅನ್ಕೊಂಡ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇಲ್ಲಂತೂ ಇವತ್ತು ಕಣ್ಣು ಕುಕ್ಕು ಹಂಗೆ ಫುಲ್ ಬಿಸಿಲು ಬಿದ್ದುಬಿಟ್ಟೈತಿ. ಆ ಕಡೆನೂ ಎಲ್ಲ ಬಿಸಿಲು ಐತೆ ಅನ್ಸುತ್ತೆ ನೋಡ್ರಿ. ಫುಲ್ ಅಂದ್ರೆ ಫುಲ್ ಭಾಳ ಬಿಸಿಲು ಐತ್ರಿ. ಕಣ್ಣು ಕುಕ್ಕಾಕತ್ತಾವು, ಒಳಗೆ ಹೋಗಿ ಮಾತಾಡ್ತೇನೆ ರೀ ನಾನು. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಏನಪ್ಪ ಅಂದ್ರೆ, ಯಾರ್ಯಾರು ನನ್ನ ಮಷೀನಿಗೆ ಕಣ್ಣು ಬಿಟ್ಟಿರಿ ಅಲ್ಲಿಂದನ ಸರಳ ಹೇಳಕತ್ತೀನಿ, ಸರಳ ದೃಷ್ಟಿ ತೆಗೀರಿ ನನ್ನ ಮಷೀನಿಗೆ. ಯಾವಾಗ ನಾ ಕಟ್ಟಿಂಗ ಬ್ಲೌಸ್ ಸ್ಟಿಚಿಂಗ ವಿಡಿಯೋ ಹಾಕಿನಿ ಹಾಕಿನಿ ನನ್ನ ಮಷಿನ್ ಕೈ ಕೊಟ್ಬಿಟ್ಟೈತ್ರಿ. ಮೂರು ದಿನ, ಇವತ್ತಿಗೆ ನಾಲ್ಕನೇ ದಿವಸ ಆಯಿತು ನಾನು ಮಾನಸಿಕ ಆಗ್ಬಿಟ್ಟೀನಿ ಸಿಕ್ಕಂಗೆ. ಯಾರ್ಯಾರು ಅಲ್ಲಿಂದ ನೆದರ್ ಬಿಟ್ಟಿರಿ ದಯವಿಟ್ಟು ಹೇಳ್ತೀನಿ, ಎಲ್ಲರೂ ನೆದರ್ ತೆಗೀರಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಮೂರು ದಿವಸದಿಂದ ನಾಲ್ಕು ದಿವಸದಿಂದ ಆಯಿತು, ಭಾಳ ಕಾಡತೈತಿ ಈ ಬ್ಲೌಸ. ಇಲ್ಲಿ ನಮ್ಮ ಓನರ್ ಕೊಟ್ಟಿದ್ರು, ಅವ್ರದ್ದು ಕಟ್ ಮಾಡಿಟ್ಟು ನಾಲ್ಕು ದಿನ ಆಯಿತು ನೋಡ್ರಿ. ಇದರ ಅವತಾರ ಈ ಥರ ಹೊಲಿಗೆ ಹಾಕಿ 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 ಹಿಂಗೆ ಬೀಳಾಕತ್ತಾವ್ರಿ. ಈಚೆ ಕಡೆ ಐತನ ಈ ನೋಡ್ರಿ, ಈ ಥರ ಹೊಲಿಗೆ ಬೀಳಾಕತ್ತಾವು. ಸಿಕ್ಕಂಗೆ ಎಲ್ಲ ಅರ್ಬಿ ಎಲ್ಲ ನೀನು ಇದ್ದಿದ್ದು ಬಿದ್ದಿದ್ದೆಲ್ಲ ಮಷಿನ್ ಎಲ್ಲ ಬೀಚಿ ಇದೆಲ್ಲ ಬೀಚಿಬಿಟ್ಟಿದೆ ನೋಡ್ರಿ. ಪಾಪ ಅವರು ಚಂದಾಗ ಹೊಲಿಗೆನ ಬಿದ್ದಿಲ್ಲ, ನನಗೆ ಒಂಥರ ಅನಿಸ್ಬಿಡ್ತು. ಈ ಕಡೆ ನೋಡ್ರಿ, ಇಲ್ಲಿ ಈ ಥರ ಬಿದ್ದೈತಿ. ಇಲ್ಲಿ ನೋಡ್ರಿ, ಎಲ್ಲ ಹೆಂಗೆ ಬಿದ್ದೈತಿ. ಯಾರ್ಯಾರು ನೆದರ್ ಬಿಟ್ಟಿರಿ ನನ್ನ ಮಷೀನಿಗೆ ನೋಡ್ರಿ, ಚಂದಾಗ ತೋರಿಸ್ತೀನಿ. ನೆದರ್ ತೆಗೀರಿ, ನೆದರ್ ತೆಗೀರಿ, ನೆದರ್ ತೆಗೀರಿ, ನೆದರ್ ತೆಗೀರಿ. ಹಂಗೆ ನಾನು ನೆದರ್ ತೆಗಿತೀನಿ ರೀ. ಅವ್ವ ಭಾಳ ಆಗೈತೆ ಅನ್ಸಲ್ಲ, ಸ್ವಲ್ಪ ಆಗೈತಿ. ಎಲ್ಲರೂ ನೆದರ್ ತೆಗೆದ್ರಿ ಬರ್ರಿ. ಹಂಗೆ ಒಂದು ಸ್ವಲ್ಪ ಕಮೆಂಟ್ಸ್ ಅದಾವು, ಕಮೆಂಟ್ಸಿಗೆ ಆಲ್ಮೋಸ್ಟ್ ರಿಪ್ಲೈ ಮಾಡೀನಿ. ಎಲ್ಲೋ ಒಂದೊಂದು ಕಮೆಂಟ್ ಉಳ್ದಾವ ಅನ್ಸುತ್ತೆ. ಯಾರೋ ಒಬ್ರು ಅಕ್ಕ ಮೆಸೇಜ್ ಹಾಕಿದ್ರು, ನೀವು ನಾ ಹೋದ ವಿಡಿಯೋ ಕಮೆಂಟ್ ಹಾಕಿದ್ದೆ, ನೀವು ರಿಪ್ಲೈನೇ ಮಾಡಕತ್ತಿಲ್ಲ, ರಿಪ್ಲೈ ಮಾಡಿರಿ ಅಂಥೇಳಿ. ಸಾರಿ ರೀ ಸಿಸ್ಟ್ರ, ಯಾಕಂದ್ರೆ ಪ್ರತಿಯೊಂದಕ್ಕೂ ಮಾಡಿರ್ತೀನಿ, ಎಲ್ಲೋ ಒಂದೊಂದು ಮಿಸ್ ಆಗಿರ್ತಾವೆ. ಅಂದ್ರೆ ನಾನು ಈಗ ಒಂದ್ಸಲ ರಿಪ್ಲೈ ಮಾಡಕ್ಕೆ ಕುಂತಾಗ ಎಷ್ಟು ಇರ್ತಾವೆ ಎಲ್ಲ ರಿಪ್ಲೈ ಮಾಡಿರ್ತೀನಿ. ಬಟ್ ನಾ ರಿಪ್ಲೈ ಮಾಡಿ ಇಟ್ಟಿದ ಮೇಲೆ ನಿಮ್ಮ ಮೆಸೇಜ್ ಅದು ಬಂದಿದ್ರೆ ನೋಡಿರ್ಲಿಕ್ಕಂದ್ರೆ ಸಾರಿ ರೀ. ಆಲ್ಮೋಸ್ಟ್ ರಿಪ್ಲೈ ಮಾಡೋಕೆ ಟ್ರೈ ಮಾಡ್ತೀನಿ. ಹಂಗೆ ಇಲ್ಲೊಬ್ರು ಮಾಂತೇಶ್ ಅಂಥೇಳಿ ಪರ್ವತಗೌಡರ್ ಅಂತ, ಮೇ ಬಿ ಇವರು ಸಿಸ್ಟ್ರ್ ಇರ್ಬೋದು, ಅವ್ರ ಹಸ್ಬೆಂಡ್ ಹೆಸರಲ್ಲೇ ತೆಗ್ದಿರ್ಬೋದು. ಪ್ಲೇನ್ ಬ್ಲೌಸ್ ಕಟ್ಟಿಂಗ್ ತೋರಿಸಿ ತರ್ಟಿ ಸಿಕ್ಸ್ ಸೈ ಸೈಜದ್ದು ಅಂಥೇಳಿ. ಸಿಸ್ಟ್ರ್ ನಿಜ ಹೇಳ್ತೀನಿ, ಕಟ್ಟಿಂಗದ್ದು ಬೇಕಂದ್ರೆ ತೋರಿಸ್ತೀನಿ, ಬಟ್ ಸ್ಟಿಚಿಂಗ್ ಮಾತ್ರ ನಾನು ತೋರಿಸೋದೇ ಇಲ್ಲ. ಯಾಕಂದ್ರೆ ನನ್ನ ಬ್ಲ ಏನದು ನನ್ನ ಮಷಿನ್ ಕೈ ಕೊಟ್ಬಿಡ್ತು, ನಂಗೆ ಅದೇ ಮಾನಸಿಕ ಆಗ್ಬಿಡ್ದು, ನಾನು ಎಲ್ಲಿ ವಿಡಿಯೋ ಮಾಡಿದಕ್ಕನ ಏನಾರು ಆಯ್ತನಂತ. ಬಟ್ ಹಾಗೇನಾಗಿಲ್ಲ, ನನಗನ್ಸಿದ ಮಟ್ಟಿಗೆ ಏನೋ ಬೈ ಮಿಸ್ಟೇಕ್ ಒಂದೊಂದು ಸಾರಿ ಹಾಕಿರ್ತಾವು. ಎಂಥ ಪರ್ಫೆಕ್ಟ್ ಟೇಲರ್ ಅದಾರಂದ್ರೂ ಅವ್ರಿಗೆ ಮಷಿನ್ ಕೈ ಕೊಡ್ತಿರ್ತಾವು. ಸೊ ನೋಡು, ಟ್ರೈ ಮಾಡೋಣ್ರಿ. ಈ ಸದ್ಯಕ್ಕಂತೂ ಇಲ್ಲ, ಆಲ್ರೆಡಿ ಒಂದು ಬ್ಲೌಸ್ ಕಟ್ಟಿಂಗ್ ಮುಗ್ಸೀನಿ. ನೆಕ್ಸ್ಟ್ ಒಂದು ಕಟ್ ಮಾಡುವಾಗದು ಏನಾರ ಇದ್ರೆ ತೋರಿಸ್ತೀನಿ ನಿಮ್ಗೆ, ಫ್ರೀ ಇದ್ನಿ ಅಂದ್ರೆ. ನಾವು ಎಲ್ಲೇ ಇದ್ದರೂ ಕರ್ನಾಟಕ ರಾಜ್ಯೋತ್ಸವ ಆಚರಿಸುತ್ತೇವೆ, ಅದು ಆಯಿತು. ಇನ್ನೊಂದು ಶಿಲ್ಪಾ ಕಟ್ಗಿ ಅಂಥೇಳಿ ಸಿಸ್ಟರ, ಅವರು ಯು ಎಸ್ದಾಗ ಇರ್ತಾರೆ. ಅವ್ರದ್ದೊಂದು ದೊಡ್ಡ ಗ್ರೂಪನ ಐತಿ. ಅವ್ರು ಏನಂದರು, ನೀವು ಅವ್ರಿಗೆ ಇದು ಬೇಕಾಗೈತೆ ಅಂತ, ಏನಪ್ಪ ರೊಟ್ಟಿ ಬೇಕಾಗಿದಾವ ಅಂತ. ಶಿಲ್ಪಾ ಅಕ್ಕ, ನಿಮ್ಗೆ ನಿಜವಾಗ್ಲೂ ಇಲ್ಲಿಂದ ರೊಟ್ಟಿ ಬೇಕಾಗಿದ್ರೆ ನಿಮ್ಮ ಇದನ್ನು ಕಳಿಸ್ರಿ, ಅಡ್ರೆಸ್ ಕಳಿಸ್ರಿ, ಇಲ್ಲಿಂದ ಹೆಂಗೆ ಕಳಿಸ್ಬೇಕಂತನೂ ಹೇಳ್ರಿ. ಕಳ್ಸೋಕೆ ಏನಾರ ಇದ್ರೆ ಕಳಿಸ್ಕೊಡ್ತೀನಿ, ಖಂಡಿತ ಕಳಿಸ್ಕೊಡ್ತೀನಿ. ನಾನೇ ನನ್ನ ಕೈಯಾರೆ ಮಾಡಿ ಕಳಿಸ್ಕೊಡ್ತೀನಿ. ರೊಟ್ಟಿ ಅಷ್ಟೇ ಅಲ್ಲ, ಬೇರೆ ಏನು ಬೇಕಂದ್ರೂ ಹೇಳ್ರಿ, ಕಳಿಸ್ಕೊಡ್ತೀನಿ ರೀ. ಮತ್ತು ಇನ್ನೊಂದು ಕಮೆಂಟ್ ಹಾಕಿದ್ರಿ ಅಪ್ಪ ಅಂದ್ರೆ, ಕಮೆಂಟ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ವಿಡಿಯೋ ಮಾಡು ಒಂದು ಉದ್ದೇಶ ಮೇನ ಅವ್ರು ಒಲ್ಲಂದ್ರು ನಾನು ಮಾಡಾಕತ್ತೀನಿ. ಏನಪ್ಪ ಅಂದ್ರೆ, ಒಬ್ಬರು ಹಾರುಗೇರಿ ಕ್ರಾಸ್ ಒಳಗೆ ಸ್ಟ್ರೈಕ್ ನಡೆದೈತ್ರಿ ಅಕ್ಕ, ಅದ್ರ ಬಗ್ಗೆ ನೀವು ದನಿ ಎತ್ರಿ ಅಂಥೇಳಿ. ಅಣ್ಣ ದನಿ ಎತ್ತದಲ್ಲ, ನಿಜವಾಗ್ಲೂ ನನ್ನ ರಗತ ಹಿಂಗೆ ಕುದಿಯಾಕತೈತಿ, ಹಿಂಗೆ ಕುದಿಯಾಕತೈತಿ. ನಾವು ಬೆಳೆದಿದ್ದ ನಮ್ಮ ನಾವು ಕಷ್ಟಪಟ್ಟು ಬೆಳೆದಿದ್ದಕ್ಕೆ ನಾವು ಹೋಗಿ ಒಂಚೂರು ಹೆಚ್ಚಿಗೆ ರೇಟ್ ಮಾಡಿರಿ ಏರಿಸ್ರಂದ್ರೆ ಏರ್ಸಕತ್ತಿಲ್ಲ ಇವ್ರು. ಇಂಥ ಸೊಕ್ಕಿನವ್ರು ಅದಾರ, ಅದ್ರ ಮುಂದೆ ಇನ್ನೂ ಭಾಳ ಬರ್ತಾವೆ. ಸೊಕ್ಕಿನವ್ರು ಅಂದ್ರೆ ಸೊಕ್ಕಿನವ್ರು ಇಷ್ಟು ಅದಾರ ಇವ್ರ. ತಮ್ಮ ಬೆ ತಾವು ಬೆಳೆದಿದ್ದ ಸಕ್ರೆ, ತಾವು ಬೆಳೆದಿದ್ದು ಏನೋ ಒಂದು ಐಟಮ್, ತಾವು ರೆಡಿ ಮಾಡಿದ್ದ ಐಟಮು ಆದ್ರೆ ಎಷ್ಟು ಅವ್ರು ಹೇಳಿದ ಬೆಲೆಕನ ನಾವು ತೊಗೋಬೇಕು. ಬಟ್ ನಾವು ಬೆಳೆದಿದ್ದಕ್ಕೆ ಕಿಮ್ಮತ್ತಿಲ್ಲಾರಂಗೆ ಮಾಡ್ತಾರೆ. ಹಾಂ, ಇಷ್ಟು ಸೊಕ್ಕಿನವ್ರು ಅದಾರ. ಇಂಥವ್ರಿಗೆ ಒಂದ ಒಂದು ಒಂದೇ ವರ್ಡ್ ಹೇಳ್ತೀನಿ, ದಯವಿಟ್ಟು ಹೇಳ್ತೀನಿ, ಒಂದು ವರ್ಷ ಯಾರು ಕಬ್ಬು ಹಚ್ಚಕ್ಕೆ ಹೋಗ್ಬೇಡ್ರಿ. ಕಬ್ಬು ಹಚ್ಲಾರ ಆರು ತಿಂಗಳು ಪೀಕ್ ಮಾಡ್ಕೋರಿ. ರಗಡ್ ಮೆಕ್ಕೆಜೋಳ, ತೊಗರಿ, ಸಜ್ಜಿ ಭಾಳ ಅದಾವ, ಹತ್ತಿ ಎಲ್ಲ ಇಂಥವೆಲ್ಲ ಒಂದು ವರ್ಷ ಕಬ್ಬು ಹಚ್ಕೊಳ್ಳೋದು, ಕಬ್ಬು ಬೆಳೆದು ಬಿಟ್ಟು ಈ ಥರದ್ದು ಬೆಳೆ ಬೆಳ್ಕೊಂಡು ಏನು ಮಾಡಿರಿ, ಯಾವ ಮಾರ್ಕೆಟಿಗೆ ಕಳ್ಸಕ್ಕೆ ಹೋಗ್ಬೇಡ್ರಿ. ಯಾವಂದ್ರೆ ಯಾವ ಮಾರ್ಕೆಟಿಗೆ ಕಳ್ಸಕ್ಕೆ ಹೋಗ್ಬೇಡ್ರಿ. ಒಂದು ಆರು ತಿಂಗಳು ಸ್ಟೋರ್ ಮಾಡಿ ಇಟ್ಕೋರಿ, ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಆರು ತಿಂಗಳು ಸ್ಟೋರ್ ಮಾಡಿ ಇಟ್ಕೋರಿ. ಇವರು ಈಗ ನೀವೇನು ಹೋರಾಟ ಮಾಡತ್ತಿರಲ್ಲ, ವಾಪಸ್ ಅವ್ರು ಮಾಡ್ಬೇಕು ಹೋರಾಟ. ನಮಗೆ ಕಬ್ಬು ಕೊಡ್ರಿ, ಕಬ್ಬು ಕೊಡ್ರಿ, ಕಬ್ಬು ಕೊಡ್ರಿ, ಇಲ್ಲ ನಮಗೆ ತೊಗರಿ ಕೊಡ್ರಿ, ನಮಗೆ ಮೆಕ್ಕೆಜೋಳ ಕೊಡ್ರಿ, ನಮಗೆ ಸಜ್ಜಿ ಕೊಡ್ರಿ ಅಂತ ಅವ್ರು ಬಂದು ನಿಮಗೆ ಭಿಕ್ಷೆ ಬೇಡಬೇಕು. ಆ ಥರ ಮಾಡ್ಬೇಕು. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಏನಾರ ಅಲ್ಲಿ ಇದ್ನಿ ಅಂದ್ರೆ ನಿಜವಾಗ್ಲೂ ನಾನು ಬರ್ತಿದ್ದೆ. ನಾನು ನಿನ್ನೆ ಆದರೂ ಇವ್ರಿಗೆ ಅದ ಅಂದೆ ರೀ, ನಾನು ಇದ್ದೆ ಅಂದ್ರೆ ಹೋಗಿ ಬರ್ತಿದ್ದೆ ನೋಡು, ನಾವು ಅಲ್ಲಿ ಹೋಗಿ ಒಂದು ಸ್ವಲ್ಪ ಸಹಾಯ ಮಾಡ್ತಿದ್ವಿ ನೋಡು ಅಂಥೇಳಿ. ಯಾಕಂದ್ರೆ ಇಷ್ಟು ಸಿಟ್ಟು ಯಾಕೆ ಬರಾಕತ್ತೈತಿ ಅಂದ್ರೆ, ನಾನು ಒಬ್ಬಾಕಿ ರೈತನ ಮಗಳು. ರೈತನ ಮಗಳು ಅನ್ನೋದಕ್ಕಿಂತ ಹೆಚ್ಚು ಹೊಲ್ದಾಗ ಕೆಲಸ ಮಾಡೀನಿ ನಾನು, ಎಕ್ಸ್ಪೀರಿಯನ್ಸ್ ಐತಿ ನನಗೆ. ಹೊಲ್ದಾಗ ಕೆಲಸ ಮಾಡಿದ್ರೆ ಎಷ್ಟು ಕಷ್ಟ ಐತಿ, ಆ ಬೆಳೆ ಬಂದಾಗ ಅದಕ್ಕೆ ರೇಟ್ ಹತ್ಲಿಕ್ಕಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂಥೇಳಿ. ಈಗ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಇರ್ಬೇಕಾಗಿದ್ದು ಉಳ್ಳಾಗಡ್ಡಿ ಎಷ್ಟು ಅದಾವೆ, ಬರೀ ನೂರು ರೂಪಾಯಿಗೆ ಪಿಶ್ಪಿ ಕೊಡತ್ತಾರ. ಅವ್ರು ನೂರು ರೂಪಾಯಿ ಕೊಡತ್ತಾರ ಅಂದ್ರೆ ಇಲ್ಲಿಂದ ಅವ್ರಿಗೆ ಹೇರ್ಕೊಂಡು ಹೋಗಿದ್ದ ಖರ್ಚೇನು, ಹಾಂ ಅವ್ರಿಗೆ ಬಿತ್ತಿದ ಖರ್ಚೇನು, ಕಸ ತೆಗ್ಸಿದ ಖರ್ಚೇನು, ಎಣ್ಣೆ ಹೊಡೆದಿದ್ದ ಖರ್ಚೇನು, ಅಲ್ಲಿಂದ ಒಳ ಅವ್ರಿಗೆ ತೊಗೊಂಬರಕ್ಕೆ ತೊಗೊಂಡೋಗಿ ಮಾರ್ಕೆಟಿಗೆ ಹಾಕಿದ ಖರ್ಚೇನು, ಮತ್ತು ಅದ್ರೊಳಗನ ಒಂದು ರೇಟ್ ಕಡಿಮೆ ಮಾಡ್ತೀರಿ. ಮತ್ತು ಮೆಕ್ಕೆಜೋಳ ಹಾಕ್ಯಾರ, ಮೆಕ್ಕೆಜೋಳ ರೇಟ ಎರಡೂವರೆ ಸಾವಿರ, ಮೂರು ಸಾವಿರ, ಎರಡು ಸಾವಿರ ಕ್ವಿಂಟೋಲ. ಇವಾಗ ನೋಡಿರ ಹದಿನೈದು ನೂರು. ಈ ರೀತಿ ಇವರ ರೇಟ ಕಡಿಮೆ ಮಾಡಿ ಇಷ್ಟು ನೆಲಕ್ಕೆ ಬಡ್ದು ಇವ್ರು ತೊಗೊಳಂಗಿದ್ರ ನೀವು ಯಾಕೆ ಮಾರ್ಕೆಟಿಗೆ ಕಳಿಸ್ಬೇಕು? ಕಳಿಸ್ಬೇಡ್ರಿ. ಮಾರ್ಕೆಟಿಗೆ ಕಳ್ಸಿದ್ರ ಇವ್ರಿಗೆ ಸೊಕ್ಕ ಬರತೈತಿ. ಹಾಂ, ನಾವು ಒಂದು ಸ್ವಲ್ಪ ದಿನ ಕಳ್ಸೋದು ಬಿಟ್ಟು ಎಲ್ಲ ಮಾಡಿ ಹಂಗೆ ಮನೆಯೊಳಗೆ ನಾವು ಕಷ್ಟ ಆದರೂ ಪರವಾಗಿಲ್ಲ, ಈ ಒಂದು ಆರು ತಿಂಗಳು ನಾ ಬೆಳೆನೇ ಬೆಳೆದಿಲ್ಲ ಅಂತ ಅನ್ಕೊಂಡು ಸುಮ್ ಕುಂತ್ವಿ ಅಂದ್ರೆ ಇವರು ಅನ್ನ ಅಲ್ಲ ಮಣ್ಣು ಮಣ್ಣು ತಿನ್ಬೇಕಾಕೈತಿ. ಮಣ್ಣು ಎಂಥದಂದು ಮಣ್ಣು ತಿನ್ಬೇಕಂದ್ರೆ ರೈತರು ಹೊಲಕ್ಕೆ ಹೋಗ್ಬೇಕು, ಅಂಥ ಇಂಥ ಮಣ್ಣು ಸಿಗಂಗಿಲ್ಲ ಇವ್ರಿಗೆ ಹೇಳ್ಬೇಕಂದ್ರೆ. ಈಗ ಹೈವೇ ದಂಡಿ ಒಳಗೆ ಗಾಡಿ ಗಾಲಿ ಹತ್ತಿ ಉದುರ್ತೈತಲ್ಲ, ಅಂಥ ಮಣ್ಣು ತಿನ್ಬೇಕಾಕೈತಿ ಇವ್ರು. ಹಾಂ, ಇವ್ರ ಏನು ಐದು ಸಾವಿರ ಕೇಳಿಲ್ಲ, ಹತ್ತು ಸಾವಿರ ಕೇಳಿಲ್ಲ, ಜಸ್ಟ್ ಮೂರುವರೆ ಸಾವಿರ ಅಂತ ಮಹಾರಾಷ್ಟ್ರದವ್ರಿಗೆ ಇದ್ದಿದ್ದು ಒಳ್ಳೆ ಗುಣ ನಿಮಗಿಲ್ಲ ಅಂದ್ರೆ ನಾಚಿಗೆ ಬರ್ಬೇಕು. ನಿಮಗೆ ಹೇಳ್ಬೇಕಂದ್ರೆ ನಾಚಿಗೆ ಬರ್ಬೇಕು. ನಾ ಯಾರಿಗೆ ಟಾರ್ಗೆಟ್ ಮಾಡತ್ತಿಲ್ಲ, ಆದರೂ ಹೇಳ್ತೀನಿ, ನಾಚಿಗೆ ಬರ್ಬೇಕಂದ್ರೆ ನಾಚಿಗೆ ಬರ್ಬೇಕು ನಿಮಗೆ. ಹಾಂ, ಏನು ಅವ್ರೇನು ನಿಮಗೆ ಐದು ಸಾವಿರ ಕೊಡು ಒಂದು ಟನ್ನಿಗೆ, ಹತ್ತು ಸಾವಿರ ಒಂದು ಟನ್ ಬೆಳಿಬೇಕಂದ್ರೆ ಎಷ್ಟು ಕಷ್ಟ ಐತಿ. ಒಂದು ಸಲ ಒಂದು ವರ್ಷ ಫ್ಯಾಕ್ಟ್ರಿ ಬಿಟ್ಟು ಬಂದು ಬೆಳೆದು ನೋಡ್ರಿ, ಗೊತ್ತಾಕೈತಿ ನಿಮಗೆ. ಹಾಂ, ಏನು ಹೇಳೋದು ಏನು ಬಿಡೋದು. ನಿಜವಾಗ್ಲೂ ಅವರೆಲ್ಲ ಈಗ ಎಷ್ಟು ಮಂದಿ ಹೋರಾಟ ಮಾಡತ್ತಾರ, ಎಷ್ಟು ಮಂದಿ ಅಲ್ಲಿ ಬಂದು ಪಾಪ ಅಲ್ಲೇ ಮಲ್ಕೊಂಡು ಅಲ್ಲೇ ಇದು ಏನು ಸಿಕ್ಕಿದ್ದು ಊಟ ಮಾಡಿ, ಎಲ್ಲೆಲ್ಲ ರೊಟ್ಟಿ ತೊಗೊಂಬಂದು ಅಡುಗೆ ಅನ್ನ ಸಾಂಬಾರು ಮಾಡಿಕೊಂಡು ಊಟ ಮಾಡಿ ಇಷ್ಟೆಲ್ಲ ಕಷ್ಟಪಡತ್ತಾರ. ನಿಮ್ಮ ಕಣ್ಣಿಗೆ ಕಾಣಕತ್ತಿಲ್ಲ? ಒಬ್ರಿಗಾರ ಕಾಣ್ಸಾಕತ್ತೈತಿ? ಯಾರ ಒಬ್ಬರು ಸಿ ಎಮ್ಮು ಯಾರನ್ನ ಒಬ್ಬ ಹೊಂಟಿದ್ನಂದ್ರ, ಈಗ ಬೆಳಗಾವಿಗೆ ಬಂದಾನ ಅನ್ಕೋ, ಬೆಳಗಾವಿ ಬರಾಕತ್ತಾನಂದ್ರ ಇಷ್ಟು ಜನ ನ್ಯೂಸ್ನವ್ರು ಬರ್ತೀರಿ, ಇಷ್ಟು ಜನ ಸಪೋರ್ಟಿಗೆ ಬರ್ತೀರಿ, ಆದ್ರೆ ಈ ನ್ಯೂಸ್ ಚಾನಲ್ದವರು ಬರ್ತೀರಿ. ನ್ಯೂಸ್ ಚಾನಲ್ದವ್ರು ಒಬ್ರನ ಬಂದಿರ ಅಲ್ಲಿ? ಆರು ದಿವಸ ಆಯ್ತು, ಒಬ್ರರ ಬಂದಿರ? ಒಬ್ರು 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 ಬಂದಿಲ್ಲ. ಅದೇ ಸಿ ಎಂ ಬರಕತ್ನು, ಯಾರನ ಒಬ್ಬ ರಾಜಕಾರಣಿ ವ್ಯಕ್ತಿ ಬರಕತ್ರ ಎಷ್ಟು ಜಲ್ದಿ ಬಂದು ನಿಂದಿರ್ತೀರಿ ನೀವು. ಹಾಂ, ಬೆಳಗಾವಿಗೆ ಇವ್ರು ಬಂದರು, ಅವ್ರು ಬಂದರು, ಇವ್ರು ಬಂದರು ಅಂತ ಹೇಳಿ. ಇಲ್ಲಿ ಬಂದು ನಿಲ್ಬೇಕು ನೋಡೋಣ. ರೈತರು ಹೋರಾಟ ಮಾಡತ್ತಾರಂತ ರೈತರ ಪರವಾಗಿ ನಿಲ್ರಿ ನೋಡೋಣ. ಯಾರೂ ನಿಲ್ಲಂಗಿಲ್ಲ. ಹಾಂ, ತಿನ್ನಕ್ಕೆ ಅನ್ನ ಆದ್ರೆ ಮೂರು ಹೊತ್ತು ಚಂದಾಗ ಬೇಕು ಇವ್ರಿಗೆ. ಒಬ್ರವೇ ನಿಲ್ಲಕತ್ತೀರಿ, ಅನ್ನ ತಿನ್ನಕತ್ತೀರ ಅಂದಿಂದ ಅದ್ರದ್ದು ಒಂಚೂರರ ನಿಮ್ಗೆ ಏನು ಹೇಳೋದಪ್ಪ. ಅವ್ರೇನಾರ ರೈತರು ಮನಸ್ಸು ಮಾಡಿ ಈಗ ಜಸ್ಟ್ ರೊಕ್ಕ ಅಷ್ಟ ಹೆಚ್ಚಿಗೆ ಮಾಡ್ರಿ ಅನ್ನಕತ್ತಾರ.
ಕೈಯೆಲ್ಲ ಶೇಕ್ ಆಗತ್ತಾವ ನಿಜವಾಗ್ಲೂ ನನಗೆ. ಅವ ರೈತರ ಬಗ್ಗೆ ಅದು ತೆಗೆದ್ರೆ ನನ್ನ ತಲೆನ ಹಾಪಾಗ್ಬಿಡ್ತೈತಿ. ರೈತರು ಬರೇ ಹೋರಾಟ ಮಾಡತ್ತಾರ ಅಷ್ಟ. ಅವ್ರ ಮನಸ್ಸು ಮಾಡಿ ಏನಾರ ಅವ್ರು ಬೆಳೆದಿದ್ದ ಬೆಳೆ ಅವರು ಮನ್ಯಾಗ ಇಟ್ಕೊಂಡು ಕೂತ್ರು ನಿಜವಾಗ್ಲೂ ಏನು ತಿಂತೀರಂತ ಹೇಳಿ ವಿಚಾರ ಮಾಡ್ರಿ ನೀವು. ಹೆಸ್ರಿಗಷ್ಟ ಜೈ ಜವಾನ್ ಜೈ ಕಿಸಾನ್ ಅಲ್ಲ, ಅದ್ರ ತಕ್ಕ ನಡ್ಕೋರಿ ನೀವು ರೈತರ ಜೊತೆಗೆ. ನೋಡ್ರಿ, ಅಲ್ಲಿ ಭಾಳ ಜನ ಅಂದ್ರೆ ಭಾಳ ಜನ ಹೋರಾಟ ಮಾಡಕತ್ತೀರಿ. ನಮ್ಮ ಅಪ್ಪಗಳು ಇರ್ಬೋದು, ನಮ್ಮ ಅಣ್ಣಗಳು ಇರ್ಬೋದು, ಭಾಳ ಜನ ಅಂದ್ರೆ ಭಾಳ ಜನ ಹೋರಾಟ ಮಾಡಕತ್ತೀರಿ. ಹಾಗೂ ಇಳ್ದಿರಿ ಹಿಂಗೂ ಇಳ್ದಿರಿ. ನನ್ನ ಕಡೆಯಿಂದ ಒಂದ ರಿಕ್ವೆಸ್ಟ್, ಹಂಗೂ ರೋಡಿಗೆ ಇಳ್ದಿರಿ ಹಿಂಗೂ ರೋಡಿಗೆ, ಒಂದು ಅವ್ರದರ ಆಗಿರ್ಬೇಕು, ಇಲ್ಲ ಒಂದು ನಮ್ದರ ಆಗಿರ್ಬೇಕು. ಒಂದು ನಿರ್ಧಾರ ಅವ್ರು ಬಂದು ಬಗ್ಗೆ ನಾವು ಇಲ್ಲ ಇಷ್ಟಕ್ಕೆ ತಗೋತೀವಿ ಅಂದ್ರೆ ಅವ್ರದರ ಆಗಿರ್ಬೇಕು, ಇಲ್ಲ ನಾವು ಕಳ್ಸೋದೇ ಇಲ್ಲ ಅಂತ ಹೇಳಿ ಎಲ್ಲ ಕಡೆ ಕಬ್ಬು ಕಡಿದು ಬಂದ್ ಮಾಡಿ ಫ್ಯಾಕ್ಟ್ರಿ ಕಳಿಸ್ಲಾರ ಬಿಟ್ಟು ನೋಡ್ರಿ ನೀವು. ಸರಳ ಜಕ್ಕಸ್ತಾ ಎಲ್ಲಿದ್ದಲ್ಲಿ ಹುಡ್ಕೊಂಡು ಬರ್ತಾರೆ ನಿಮ್ಮ ಹಂತ್ಯಕ್ಕೆ. ಒಂದ್ಸಲ ಆ ಥರ ಹೆಂಗೂ ಈಗ ಒಂದ್ಸಲ ಕೈ ತೊಳ್ಕೊಂಡು ಬೆನ್ನು ಹತ್ತಿರಿ ಅವರಿಗೆ, ಅವ್ರನ್ನ ಬಿಡಾಕ ಹೋಗ್ಬೇಡ್ರಿ ನಾನು ಕೇಳ್ತೀನಿ ಅಂದ್ರೆ. ಇದು ಒಂದ ಅಂತಲ್ಲ, ಭಾಳ ನಾನು ಕೇಳಾಕತ್ತೀನಿ ಕೇಳತ್ತೀನಿ. ಈಗ ಒಂದು ವರ್ಷ ಮಳೆ ಬಂತು ಎಲ್ಲ ಹಾಳಾಕೈತಿ, ಒಂದು ವರ್ಷ ಎಲ್ಲ ಬೆಳೆ ಚಂದ ಬಂತು, ಇವ್ರು ಈ ನಮೂನಿ ಆಟ ಹಬ್ಬಿಸ್ತಾರೆ. ಹಾಂ, ನಮ್ಮ ಕಡೆನ ತೊಗರಿ ತೊಗೊಂಡು ವಾಪಸ್ ಈಗ ನಮ್ಮ ಕಡೆಯಿಂದ ತೊಗರಿ ತೊಗೋಬೇಕಂದ್ರೆ ನಮ್ಗೆ ನಾಲ್ಕು ಸಾವಿರ ಐದು ಸಾವಿರ ಕ್ವಿಂಟಲ್ ತೊಗೊಳೋದು. ಅದೇ ತೊಗರಿ ಸ್ಟೋರ್ ಮಾಡಿ ಇಟ್ಕೊಂಡು ಬ್ಯಾಳೆ ಮಾಡಿ ಬ್ಯಾಳೆ ಕೊಡ್ಬೇಕಂದ್ರೆ ನೂರ ಇಪ್ಪತ್ತು ರೂಪಾಯಿ ಕೆ ಜಿ, ನೂರ ಮೂವತ್ತು ರೂಪಾಯಿ ಕೆ ಜಿ ಕೊಡೋದು. ಅವನ್ನ ಬೀಜ ಕೊಡ್ಬೇಕಂದ್ರೆ ಹತ್ತು ಸಾವಿರ ಹನ್ನೊಂದು ರೂಪಾಯಿ ಹನ್ನೊಂದು ಸಾವಿರ ರೂಪಾಯಿಗೆ ಕ್ವಿಂಟಲ್ ಕೊಡೋದು. ಶೇಂಗಾನು ನಾವು ಬೆಳೆದಿದ್ದ ಶೇಂಗಾನ ವಾಪಸ್ ನಮಗೆ ಬೀಜ ಕೊಡ್ಬೇಕಂದ್ರೆ ನಮಗೆ ಸಿಕ್ಕಂಗೆ ಕೊಡೋದು, ನಮ್ಗೆ ತೊಗೋಬೇಕಂದ್ರೆ ಇಷ್ಟು ಕಡಿಮೆ. ನಾಚಿಗೆ ಬರಂಗಿಲ್ಲ ಇಷ್ಟೆಲ್ಲ ಬಡ್ದು ಬಡ್ದು ತೊಗೊಂಡು ನೀವು ಎಷ್ಟಾರ ತಿಂದು ಎಷ್ಟು ದಿನ ಅಂತ ಶ್ರೀಮಂತರಕ್ಕಿರಿ ನೀವು. ಹಾಂ, ನಾಳೆ ಹೋಗುವಾಗ ಏನೆಲ್ಲ ಕಟ್ಕೊಂಡು ನಿಮ್ಮ ಗೋರೆಗೆ ಇಟ್ಕೊಂಡು ಸಾಯ್ತ್ರೇನು? ಇಲ್ಲ, ಇದ್ದಾಗ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿರಿ, ಒಂದು ಒಳ್ಳೇದಾಗುತ್ತೆ. ಏನು ಅದೀರಿ, ಏನು ಸುದ್ದಿ ಮನುಷ್ಯ ರೈತರು ಹೆಂಗೆ ದುಡಿತಾರ, ಹೆಂಗೆ ಕಷ್ಟಪಡ್ತಾರ, ಇಷ್ಟೆಲ್ಲ ನಿಮ್ಗೆ ಮಾಡಿ ಮಾಡಿ ಎಲ್ಲ ನಿಮ್ಗೆ ಕಳಿಸ್ತಾರಲ್ಲ. ಒಂದೊಂದು ಹೊತ್ತಿಗೆ ಅವ್ರ ಕಡೆನ ಒಂದು ರೂಪಾಯಿ ಇರಂಗಿಲ್ಲ. ಒಂದು ದೊಡ್ಡ ಹಬ್ಬ ಬಂತಂದ್ರೆ ಮಾಡಕ್ಕೆ ಒಂದು ರೂಪಾಯಿ ಇರಂಗಿಲ್ಲ. ಆದ್ರೆ ನೀವು ಜಾಮ್ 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 ಅಂತೇಳಿ ಹಬ್ಬ ಮಾಡ್ತಿರ್ತೀರಿ. ಇಂಥ ಕ ಇದನ್ನ ನಾ ಎಲ್ಲಿ ನೋಡಿಲ್ಲ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅಂಥ ಮಹಾರಾಷ್ಟ್ರದವ್ರು ಬಂದು ಹೇಳಕತ್ತಾರ, ನಿಮ್ಮ ಕಡೆ ಎಲ್ಲಿ ಕಬ್ಬು ತಗೋಲಿಲ್ಲ ಮೂರುವರೆ ಸಾವಿರಕ್ಕಂದ್ರೆ ನಾನು ಕಡ್ಸ್ಕೊಂಡು ತೊಗೊಂಡು ಹೋಗ್ತೀನಿ ಅಂತೇಳಿ. ಅವ್ರಿಗಿದ್ದಷ್ಟು ಕರುಣೆ, ಸಹಕಾರದ ಬೆಲೆ, ಗುಣ ನಿಮಗೆ ಇಂಥ ಕರ್ನಾಟಕದಾಗ ಹುಟ್ಟಿ ನಿಮಗಿಲ್ಲ ಅಂದ್ರೆ ನಾಚಿಗೆ ಬರ್ಬೇಕು ನಿಮಗೆ ಇನ್ನೊಂದ್ಸಲ. ಇಲ್ಲಿ ಕುಂತು ನಾನು ವಿಡಿಯೋ ಮಾಡಬಾರ್ದು ಈ ಥರ, ಯಾಕಂದ್ರೆ ಆನ್ ಗ್ರೌಂಡ್ ಒಳಗೆ ಇರ್ಬೇಕು ನಾನು ಅಲ್ಲಿ. ನಾವು ಅಲ್ಲಿದ್ರೆ ಒಂಥರ ಚಲೋ ಇರ್ತೈತಿ. ನಾವು ಎಲ್ಲೋ ಕುಂತು ವಿಡಿಯೋ ಮಾಡಿ ಹಾಕೋದಕ್ಕಿಂತ ಅಲ್ಲಿ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಚಲೋ ಇರ್ತೈತಿ. ಬಟ್ ಏನು ಮಾಡೋದು, ಬರೋಕ್ಕಾಗಂಗಿಲ್ಲ, ಔಟ್ ಆಫ್ ಸ್ಟೇಟ್ ಬಂದೀವಿ, ಸೂಟಿನೂ ಸಿಕ್ಕಿಲ್ಲ. ಹಾಗಾಗಿ ಮನಸ್ಸು ತಡೀಲಾರ್ದಕ್ಕೆ ಮಿಕ್ಕಿ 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 ಮನಸ್ಸು ತಡೀಲಾರ್ದಕ್ಕೆ ಇವತ್ತು ವಿಡಿಯೋ ಮಾಡತ್ತೀನಿ. ಅವ್ರು ಮಲ್ಕೊಂಡ್ರು, ಅವ್ರು ಕೇಳಿದರು ಏನು ವಿಡಿಯೋ ಮಾಡು ನಾನು ಏನರ ಅಂತ, ಇಲ್ಲ ಮತ್ತು ಆಮೇಲೆ ಇದ್ರೆ ಏನು ಬ್ಯಾಡ ಬಿಡು ಮಾರಾಯ ಅಂತಂದೆ. ಆಮೇಲೆ ಅವ್ರೇನಂದ್ರು, ಸರಿ ಬಿಡು ಹಂಗಾರೆ ನನಗೆ ಮಲ್ಕೋತೀನಿ ಅಂದ್ರೆ ರಾತ್ರಿ ಡ್ಯೂಟಿ ಇತ್ತು ಮುಗಿಸ್ ಬಂದು ಅವ್ರು ಮಲ್ಕೊಂಡ್ರು. ನನಗೆ ಸಮಾಧಾನ ಆಗಲಿಲ್ಲ. ನಾ ಏನೋ ಬ್ಲೌಸದ್ದು ನಿಜ ಹೇಳ್ಬೇಕಂದ್ರೆ ಇವತ್ತು ಬ ಏನು ವಿಡಿಯೋ ಮಾಡಕ್ಕೆ ಬಂದೆ ಅಂದ್ರೆ ನಾನು ಬ್ಲೌಸು ಎಲ್ಲ ಕಂಪ್ಲೀಟ್ ಆಗಿತ್ತು. ಬ್ಲೌಸ್ ಹಾಕ್ಕೊಂಡು ಸೀರೆ ಉಟ್ಕೊಂಡು ವಿಡಿಯೋ ತೋರಿಸ್ಬೇಕಂತ ಹೇಳಿ ಹಂಗೆ ಒಂದೆರಡು ಕಮೆಂಟಿಗೆ ಉತ್ತರ ಕೊಡ್ಬೇಕಂತ ಬಂದೆ. ಆ ಕಮೆಂಟ್ ಏನು ಹಾರೋಗೇರಿ ಕ್ರಾಸದ ಬಗ್ಗೆ ದ ಧ್ವನಿ ಎತ್ರಿ ಅಂತ ಏನು ಆ ಕಮೆಂಟ್ ನೋಡಿದೆ, ಅಲ್ಲಿಂದ ನನ್ನ ಬಿ ಪಿ ಎರಡು ನೂರು ಇದ್ದಿದ್ದು ಇದು ನೂರು ಇದ್ದಿದ್ದು ಎರಡು ನೂರು ಮುನ್ನೂರು ಆಗ್ಬಿಡ್ತು. ಅಷ್ಟು ಸಿಟ್ಟು ಬರಾಕತೈತಿ ಬರಾತೈತಿ ಬರಾತೈತಿ. ನಮ್ಮ ಸಿಟ್ಟನ್ನು ನಾವು ಇಲ್ಲಿ ಜಸ್ಟ್ ವಿಡಿಯೋದಾಗ ತೋರಿಸ್ಕೊಂಡ್ರೆ ಏನು ಉಪಯೋಗ ಇಲ್ಲ. ಅವ್ರು ನನ್ನ ಕಡೆಯಿಂದ ಇಷ್ಟ ಹೇಳೋದು, ಅವ್ರು ನಿಂತು ಅಷ್ಟೆಲ್ಲ ಹೋರಾಡಕತ್ತಾರ, ಆ ಹೋರಾಟಕ್ಕೊಂದು ಹೋರಾಟಕ್ಕೊಂದು ನಿಜವಾಗಿ ಪ್ರತಿಫಲ ಸಿಗಲಿ ಅಂಥೇಳಿ. ಯಾರ್ಯಾರಲ್ಲಿ ನಿಯರ್ ಅದಿರಿ, ನಿಯರ್ ಅದಿರಿ ಅನ್ನೋಕ್ಕೇನು, ಯಾರ್ಯಾರು ಅಲ್ಲಿ ಅದಿರಿ ಎಲ್ಲರೂ ಹೋಗಿ ಪ್ಲೀಸ್ ಅವ್ರಿಗೆ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಒಬ್ರದ ಕಷ್ಟ ಅಲ್ಲ, ಎಲ್ಲರದು ಕಷ್ಟನ ಅದು. ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ನಿಗದಿತ ಬೆಲೆ ಸಿಗೋ ಮಟ್ಟ ಯಾರೂ ನಿಲ್ಸಕ್ಕೆ ಹೋಗ್ಬೇಡ್ರಿ. ಸಾಧ್ಯ ಆದ್ರೆ ನಾನು ಇನ್ಸ್ಟಾದ ಇನ್ಸ್ಟಾದಾಗೂ ಒಂದು ರೀಲ್ಸ್ ಮಾಡಿ ಹಾಕ್ತೀನಿ, ನೋಡೋಣ ಅವ್ರು ಎದ್ದಿಂದ ಮಾಡೋದಾದ್ರೆ ಮಾಡ್ತೀನಂತ. ಬಟ್ ನನ್ನ ಕಡೆಯಿಂದ ಅಂತೂ ಭಾಳ ಅಂದ್ರೆ ಭಾಳ ಸಪೋರ್ಟ್ ಐತಿ. ಬಟ್ ಒಂದೇ ಒಂದು ಕಾರಣ ಏನು, ನಾನು ಅಲ್ಲಿ ಇಲ್ಲ, ನಾನು ಬರೋಕೆ ಆಗಕತ್ತಿಲ್ಲ. ನಾವು ಇದ್ರೆ ನಾವು ಒಂದು ಏನಾರ ಒಂದು ಹೆಲ್ಪ್ ಮಾಡ್ಬೋದಿತ್ತು, ನಾವು ಹೋಗಿ ಸಪೋರ್ಟ್ ಮಾಡ್ಬೋದಿತ್ತು ಅಂಥೇಳಿ ಇಷ್ಟ. ಮತ್ತೇನಿಲ್ಲ, ನನ್ನ ಕಡೆಯಿಂದ ಯಾರಿಗಾನ ನಮ್ಮ ಈಗ ಇದ್ದವರು ರೈತರಿಗೆ ನಾ ಏನಾರ ಬೈ ಮಿಸ್ಟೇಕಾಗಿ ಏನಾರ ಮಾತಾಡಿದ್ರೆ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಅದು ಬಿಟ್ಟರೆ ನೀವು ಕಾರ್ಖಾನೆದವ್ರಿಗೆ ರಾಜಕೀಯದವ್ರಿಗೆ ನಾನು ಕ್ಷಮೆ ಕೇಳಂಗಿಲ್ಲ, ಯಾಕಂದ್ರೆ ಇದ್ರೊಳಗೆ ನನ್ನ ತಪ್ಪು ಏನೂ ಇಲ್ಲ. ನಾವು ಓಟ್ ಹಾಕಿ ನಿಮಗೆ ಎಲ್ಲರೂ ಒಗ್ಗಟ್ಟಿಂದ ಓಟ್ ಹಾಕಿ ನಿಮ್ಗೆ ಒಂದು ಇದ್ರೊಳಗೆ ಕುಂದ್ರಿಸ್ತೀವಿ. ಬಟ್ ನೀವು ಈ ಇಂಥ ಸಿಚುವೇಶನ್ ಒಳಗೆ ಯಾರೂ ಬಂದು ಅವ್ರಿಗೆ ಕೈ ಹಿಡ್ದಿಲ್ಲ ಅಂದ್ರೆ ನಮಗೆ ಯಾವ ರಾಜಕಾರಣಿನೂ ಬೇಡ, ಏನೂ ಬೇಡ. ಇನ್ನೊಂದು ಮೇನ್ ಅಂದ್ರೆ ಮೇನ್ ಟಾಪಿಕ್ ನಾನು ಹೇಳ್ಬೇಕು ಏನಪ್ಪ ಅಂದ್ರೆ, ಹೋರಾಟ ಮಾಡಾಕತ್ತಿರಲ್ಲ ಅದ್ರೊಳಗೆ ಎಲ್ಲರೂ ಅದಿರಿ, ಬಿ ಜೆ ಪಿ ಕಾಂಗ್ರೆಸ್ಸ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಬಿ ಜೆ ಪಿ ಕಾಂಗ್ರೆಸ್ಸ ನಾವು ಸೃಷ್ಟಿ ಮಾಡಿದ್ದಿದ್ದು. ಅವ್ರು ಎಷ್ಟು ವರ್ಷ ಇರ್ತಾರೆ? ಐದು ವರ್ಷ ಇರ್ತಾರೆ. ಐದು ವರ್ಷ ಆಗಿಂದ ಮತ್ತೊಬ್ಬ ಬರ್ತಾನೆ, ಮತ್ತೊಬ್ಬ ಆಗಿಂದ ಇನ್ನೊಬ್ಬ ಬರ್ತಾನೆ. ಬಿ ಜೆ ಪಿ ಕಾಂಗ್ರೆಸ್ಸ ಅನ್ನೋದು, ನಾ ಕಾಂಗ್ರೆಸ್ ಅದೀನಿ, ನಾ ಬಿ ಜೆ ಪಿ ಅವ್ರದೀನಿ, ನಾ ಜೆ ಡಿ ಎಸ್ ಅದೀನಿ ಅನ್ನೋದನ್ನು ಬಿಟ್ಟು ನಾ ಒಬ್ಬ ರೈತ ಅದೀನಿ, ನನ್ನ ಕಷ್ಟಕ್ಕೆ ಒಂದು ಬೆಲೆ ಸಿಗಲಿ ಅಂತ ಹೇಳಿ ಹೋರಾಟ ಮಾಡಿರಿ ದಯವಿಟ್ಟು. ಅದ್ರೊಳಗೆ ಆಲ್ಮೋಸ್ಟ್ ಎಲ್ಲರೂ ಹಂಗೆ ಮಾಡಾಕತ್ತೀರಿ, ಇಲ್ಲ ಅಂತ ಹೇಳತ್ತಿಲ್ಲ. ಬಟ್ ಆದರೂ B J P Congress J D S ಅಂತ ಹೇಳಿ ಎಲ್ಲರೂ ಬಿಟ್ಟು ಏನು ಮಾಡಿರಿ, ಹೋರಾಟ ಮಾಡಿರಿ. ಯಾ ಬಿ ಜೆ ಪಿ ಯಾ ಕಾಂಗ್ರೆಸ್ಸ ನಿಮ್ಮ ಹೊಲ್ದಾಗ ಬೆಳೆ ಲಾಸ್ ಆಗೈತಿ, ಲುಕ್ಸಾನ್ ಆಗೈತಿ, ಮಳೆ ಬಂದೈತಿ, ಹೊಳಿ ಬಂದೈತಿ ಅಂದ್ರೆ ಯಾ ಬಿ ಜೆ ಪಿ ಬಂದು ನಿಂತಿಲ್ಲ, ಯಾ ಕಾಂಗ್ರೆಸ್ಸು ಬಂದು ನಿಂತಿಲ್ಲ, ಯಾರು ಬರೋದು ಇಲ್ಲ ಹೇಳ್ಬೇಕಂದ್ರೆ. ಈ ಸ್ಟ್ರೈಕ ಬರೀ ಗುರ್ಲಾಪುರ ಕ್ರಾಸ್ ಒಳಗಲ್ಲ, ಇಡೀ ನಮ್ಮ ಕರ್ನಾಟಕದಾಗನ ಆಗ್ಬೇಕು. ಯಾಕಂದ್ರೆ ಎಲ್ಲೆಲ್ಲಿ ಫ್ಯಾಕ್ಟ್ರಿಗಳದಾವೆ, ಎಲ್ಲೆಲ್ಲಿ ರೇಟ್ ಕಡಿಮೆ ಐತಿ, ಪ್ರತಿಯೊಂದು ಕಡೆನೂ ನೀವೆಲ್ಲರೂ ದನಿ ಎತ್ತಿದ್ರಿ ಅಂದ್ರೆ ಎಲ್ಲ ರೀತಿಯಿಂದ ಒಳ್ಳೇದಾಗ್ತೈತಿ. ಅವ್ರೊಬ್ರ ಗುರ್ಲಾಪುರ ಕ್ರಾಸ್ ಒಳಗೆ ಒಬ್ರ ಅವ್ರಷ್ಟ ನಿಂತು ಆ ಕಡೆಯವ್ರಷ್ಟ ಬಡ್ದಾಡಿದ್ರೆ ಆಗಂಗಿಲ್ಲ. ಎಲ್ಲೆಲ್ಲಿ ಫ್ಯಾಕ್ಟ್ರಿಗಳದಾವೆ, ಎಲ್ಲೆಲ್ಲಿ ರೇಟ್ ಕಡಿಮೆ ಐತಿ, ಪ್ರತಿಯೊಂದು ಕಡೆ ಪ್ರತಿಯೊಬ್ಬ ರೈತರು ದನಿ ಎತ್ತಿರಿ ಹೆಂಗೆ ರೇ ರೇಟ್ ಹೆಚ್ಚಿಗೆ ಮಾಡಂಗಿಲ್ಲ, ಅದು ಹೆಂಗೆ ಸಾಲ್ವ್ ಹೋಗಂಗಿಲ್ಲ ಅಂತೇಳಿ ನೋಡೋಣ. ಅರ್ಥ ಆಗತ್ತಿಲ್ಲ ಇವ್ರಿಗೆ. ಬಸ್ ಫ್ರೀ ಮಾಡಂದವ್ರು ಯಾರು? ನಾವು ಹೇಳಿಲ್ಲ. ಹಾಂ, ಕರೆಂಟ್ ಫ್ರೀ ಮಾಡಂದವ್ರು ಯಾರು? ನಾವು ಹೇಳಿಲ್ಲ. ಅವ್ರು ಎಷ್ಟು ಯೂಸ್ ಮಾಡ್ದಾರ ಅಷ್ಟು ಕರೆಂಟ್ ಬಿಲ್ ಕೊಡ್ತಾರೆ. ಯಾರು ಊರಿಗೆ ಹೋಗ್ತಾರ, ಯಾರು ಸುತ್ತಾಡ್ತಾರ, ಅವ್ರು ಬಸ್ ಇದನ್ನು ಬಸ್ ಚಾರ್ಜ್ ಕೊಟ್ಟು ಅಡ್ಡಾಡ್ತಾರೆ. ಬಸ್ ಚಾರ್ಜ್ ಬಸ್ ಫ್ರೀ ಮಾಡಿದ್ದು ಬಂದ್ ಮಾಡಿರಿ. ಕರೆಂಟ್ ಬಿಲ್ ಯಾರು ಫ್ರೀ ಇದನ್ನು ಮಾಡಿರಿ ಎಲ್ಲ ಕಡೆ ಅಂಥವೆಲ್ಲ ಅನ್ನೆಸೆಸರಿ ಬಂದ್ ಮಾಡಿ ಇವನ್ನ ಅದ ರೈತರಿಗೆ ಒಂಚೂರು ಹೆಚ್ಚಿಗೆ ರೊಕ್ಕ ಕೊಟ್ರೆ ಬಳೆ ಬೆಳೆ ವಿಮಾ, ಬೆಳೆ ಪರಿಹಾರ, ಈಗ ಮಳೆ ಬಂದು ಹೊಳೆ ಬಂದು ಹೀಗೆಲ್ಲ ಲುಕ್ಸಾನ್ ಆದವ್ರಿಗೆ ಹಿಂಗಂತ ಹೇಳಿ ಅಂಥದ್ದು ಹಾಕಿ ಒಂದು ಒಳ್ಳೇದು ಮಾಡಿದ್ರೆ ನಡಿತೈತಲ್ಲ. ನೀವು ಬಸ್ ಫ್ರೀ ಮಾಡಿ ಇದ್ದಿದ್ದು ಬಿದ್ದಿದ್ದು ಇಲ್ಲಾರ್ದೆಲ್ಲ ಜಗಳ ಹಚ್ಕೊಂಡು ಈಗ ಇದ್ದು ನಿಂತು ಹೋಗೋ ಬಸ್ಗೆಲ್ಲ ಉರಿ ಹಚ್ಕೊಂಡು ಚ ಎಷ್ಟೋ ಜನ ಸಾಯಕತ್ತಾರ. ಅದಕ್ಕೆ ಯಾರು ಹೊಣೆ? ಯಾರೂ ಆಗಂಗಿಲ್ಲ. ಸತ್ತವರೆಲ್ಲ ಸತ್ತು ಹೋದ್ರು ನಡಿ, ಅವ್ರ ಬಾಯ ಮಣ್ಣು ಹಾಕೊಂಡು ಹೋದ್ರು ನಿಮಗೇನು ನಡೆಯುವಂಗೆ ನಿಮ್ಮ ಜೀವನ ನಡೀತಿರ್ತೈತಿ. ನಾ ಹೇಳೋದು ಇಷ್ಟ, ಬಸ್ ಫ್ರೀಗಿ ಅಂಥವೆಲ್ಲ ಬಂದ್ ಮಾಡಿ ನಮ್ಮ ರೈತ್ರಿಗೆ ನೀವು ಹೆಲ್ಪ್ ಮಾಡಿರಿ. ಯಾರಾದರೂ ನಮ್ಮ ನನ್ನ ಈ ವಿಡಿಯೋನ ರಾಜಕಾರಣಿಗಳ ಒಳಗೆ ಅವರ ಮ್ಯಾನೇಜರ್ ಅಸಿಸ್ಟೆಂಟ್ಗೆ ಅಸಿಸ್ಟೆಂಟ್ ಅದು ಏನಾರ ನೋಡಾಕತ್ತಿದ್ರ ನಿಮ್ಮ ರಾಜಕಾರಣಿಗೆ ಹೋಗಿ ಹೇಳ್ರಿ, ಹಿಂಗೆ ಹಿಂಗೆ ಆಗಾಕತ್ತೈತಿ, ನೀವು ಹೆಲ್ಪ್ ಮಾಡಿರಿ ಅವ್ರಿಗೆ ಅಂತ ಹೇಳಿ. ದಯವಿಟ್ಟು ಯಾರು ನೋಡಾಕತ್ತಿಲ್ಲ ನೋಡ್ಲಿಕ್ಕಂದ್ರೆ ಬಿಟ್ಬಿಡ್ರಿ. ನಮ್ಮ ರೈತರು ಏನು ಮಾಡ್ಬೇಕು ನಿಮಗೆ ಮಾಡಿ ತೋರಿಸ್ತಾರ ಅಷ್ಟೆ, ಇದನ್ನ ಬಿಟ್ಟು ಏನು ಹೇಳಂಗಿಲ್ಲ. ಬರ್ರಿ ಈಗ ನಮ್ಮ ಲಾಗಿಗೆ ಹೋಗುನು. ಇವತ್ತು ಈ ಆಗಿದ್ದ ಲಾಗನ ಬೇರೆ, ದಯವಿಟ್ಟು ಕ್ಷಮೆ ಇರಲಿ ಯಾರಿಗಾನ ನನ್ನ ಮಾತಿಂದ ಹರ್ಟ್ ಆಗಿದ್ರೆ. ಆಲ್ಮೋಸ್ಟ್ ಹರ್ಟ್ ಆಗಿಲ್ಲ ಅನ್ಸುತ್ತೆ, ಯಾಕಂದ್ರೆ ನಾನು ಅನ್ನೆಸೆಸರಿ ಏನೂ ಮಾತಾಡಿಲ್ಲ. ಯಾರಿಗೆ ಮಾತಾಡ್ಬೇಕು ಅವ್ರಿಗೆ ಅಷ್ಟೇ ಮಾತಾಡೀನಿ. ಹಂಗೆ ಯಾರ್ಯಾರು ಇನ್ಸ್ಟಾಗ್ರಾಮ್ದಾಗ ಅಲ್ಲಿದು ರೀಲ್ಸ್ ಏನು ಮಾಡಿ ಮಾಡಿ ಹಾಕಾಕತ್ತೀರಲ್ಲ, ಆ ರೀಲ್ಸ್ ಯಾರ್ಯಾರು ನೋಡಕತ್ತೀರಿ, ದಯವಿಟ್ಟು ಹೇಳ್ತೀನಿ, ಹೋಗಿ ರಾಜಕಾರಣಿ ಮನೆ ತಲುಪ್ಬೇಕು. ಪ್ರತಿಯೊಬ್ಬ ಶುಗರ್ ಫ್ಯಾಕ್ಟ್ರಿ ಓನರ್, ಪ್ರತಿಯೊಬ್ಬ ಯಾರು ದಲ್ಲಾಳಿಗಳು ಏನು ಅದಾರಲ್ಲ ಅವ್ರು ಅವ್ರಿಗೆ ಹೋಗಿ ರೀಚ್ ಆಗ್ಬೇಕು. ಅಲ್ಲಿವರೆಗೂ ಶೇರ್ ಮಾಡಿರಿ. ಅವರು ಈಗ ಸ್ವಲ್ಪ ಜನ ನಮ್ಮ ಅಜ್ಜಗಳು, ನಮ್ಮ ಅಪ್ಪಗಳ ವಯಸ್ಸಿನವರು ಅದು ಮಾತಾಡ್ಯಾರ ಮಾತಾಡ್ಯಾರ ಹಿಂಗಾಗೈತಿ, ನಟ್ಟಂಗಾಗೈತೆ ಅವ್ರಿಗೆ. ಏನಾಗೈತಿ, ನಟ್ಟಂಗಾಗೈತಿ. ಅಂಥ ವಿಡಿಯೋಗಳು ಹೋಗಿ ಅವ್ರಿಗೆ ಮುಟ್ಬೇಕು, ಅವ್ರ ಮನೆ ಬಾಗಿಲಿಗೆ. ಮುಟ್ಟಿದಾಗ ಏನಾಗುತ್ತಾ, ಅಟ್ಲೀಸ್ಟ್ ಅಂಥ ವಿಡಿಯೋ ನೋಡ್ಯಾರ ಇವ್ರ ಮನೆ ಬಿಟ್ಟು ಹೊರಗೆ ಬರ್ತಾರನಂತ ನೋಡೋಣ. ಅಲ್ಲಿ ಮಟ್ಟ ಶೇರ್ ಮಾಡಿರಿ ಅವ್ನ ವಿಡಿಯೋಗಳು. ಇಲ್ಲ ಅಂದ್ರೆ ಅವ್ರು ಯಾವಾಗ ಅಲ್ಲಿಗೆ ಬಂದು ರೀಚ್ ಆಕಾರ ಅವಾಗ ಅವ್ರಿಗೆ ಏನು ಮಾಡ್ಬೇಕು ನೀವು ಮಾಡಿರಿ. ಯಾವಾಗ ನಿಮ್ಮ ಕಷ್ಟಕ್ಕನ ಯಾರೂ ಹೊರಗೆ ಬಂದಿಲ್ಲ ಅಂದ್ರೆ ಅವ್ರಿಗೆ ನೀವು ಓಟ ಹಾಕ್ಬೇಡ್ರಿ. ನನಗೆ ಕೇಳ್ತೀನಿ ಅಂದ್ರೆ ಹ್ಞೂ ಹ್ಞೂ ಓಟ್ ಹಾಕಿ ನಾವು ಗೆಲ್ಲಿಸಿ ಏನೂ ಉಪಯೋಗ ಇಲ್ಲ. ಅವ್ರು ನಮ್ಮ ಕಡೆಯಿಂದ ಇನ್ನೊಂದು ಸ್ವಲ್ಪ ದೋಚ್ಕೊಂಡು ಆರಾಮಾಗಿ ತಿಂದು ಉಂಡು ಕುಂದಿರ್ತಾರ ಹೊರತು ಅವ್ರು ಇದನ್ನು ಮಾಡಂಗಿಲ್ಲ. ಯಾಕಂದ್ರೆ ನಾವು ಓಟ್ ಹಾಕಿ ನಾವು ಗೆಲ್ಲಿಸಿ ನಾವು ನಿಲ್ಲಿಸಿದವರು ನಮಗೆ ಸಹಾಯ ಮಾಡ್ಲಿಕ್ಕಂದ್ರೆ ಯಾರೂ ಬೇಕಾಗಿಲ್ಲ ನಮಗೆ. ನಮ್ಮ ಸ್ವಂತ ದುಡಿಮೆ, ನಮ್ಮ ಸ್ವಂತ ಊಟ ಸಾಕು. ಯಾವ ರಾಜಕಾರಣಿ ಬೇಡ, ಯಾ ಫ್ಯಾಕ್ಟ್ರಿಗಳು ಬೇಡ, ಏನೂ ಬೇಡ. ರೈತ್ರಿಗೆ ಹೇಳೋದು ನಾ ಇಷ್ಟ, ಇವತ್ತಿಗೆ ಆರನೇ ದಿನದ ಹೋರಾಟ ನಿಮ್ಮದು. ಆರು ದಿನ ಅಲ್ಲ, ಅರವತ್ತು ದಿನ ಆದರೂ ಬಿಡಕ್ಕೆ ಹೋಗ್ಬೇಡ್ರಿ. ಅರವತ್ತು ದಿನ ಆದರೂ ಬಿಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಎಲ್ಲಾರ್ದು ಸಮ್ ಬೆಂಬಲ ಸಿಕ್ಕೈತಿ. ಪ್ರತಿಯೊಬ್ಬರು ರೈತರು ಏನು ನೀವು ಕ ಪಟ್ಟು ಹಿಡಿದು ಕುಂತೀರಿ, ಪ್ರತಿಯೊಬ್ಬರದು ಬೆಂಬಲ ಸಿಕ್ಕೈತಿ. ಒಂದು ಅದ್ರೊಳಗೆ ಯಾರು ಜಾಸ್ತಿ ನನಗೆ ಅನ್ಸಿದ ಮಟ್ಟಿಗೆ ಇನ್ವಾಲ್ವ್ ಆಗಿಲ್ಲ, ರಾಜಕಾರಣಿಗಳು ಇನ್ವಾಲ್ವ್ ಆಗಿಲ್ಲ, ಯಾವುದೇ ರೀತಿ ನ್ಯೂಸ್ನವ್ರು ಇನ್ವಾಲ್ವ್ ಆಗಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಯಾವ ಫ್ಯಾಕ್ಟ್ರಿದವರು ಅಲ್ಲಿ ಬಂದಿಲ್ಲ. ಒಬ್ಬ ಫ್ಯಾಕ್ಟ್ರಿದವ್ರು ಅಷ್ಟೇ ಬಂದಿದ್ದು, ಅದು ಮಹಾರಾಷ್ಟ್ರದವರು. ಸೊ ಅವರಿಗೆ ನೋಡೋಣ ಇವ್ರು ಇನ್ನೂ ಎಷ್ಟು ದಿನ ಹಿಂಗೆ ಆಟ ಆಡಿಸ್ತಾರಂಥೇಳಿ. ಎಲ್ಲರ ಕಡೆಯಿಂದನೂ ನಿಮ್ಗೆ ಬೆಂಬಲ ಐತಿ. ನಾ ಒಬ್ಬ ರೈತನ ಮಗಳಾಗಿ, ಒಬ್ಬ ಸೈನಿಕನ ಹೆಂಡತಿಯಾಗಿ ಹೇಳಾಕತ್ತೀನಿ, ನಮ್ಮ ಕಡೆಯಿಂದನೂ ನಿಮ್ಗೆ ಬೆಂಬಲ ಐತಿ. ನೀವು ದಯವಿಟ್ಟು ಹೇಳ್ತೀನಿ, ಈ ಹೋರಾಟನ ಇಲ್ಲಿಗೆ ಮುಗ್ಸಕ್ಕೆ ಹೋಗಬೇಡ್ರಿ, ಮುಗಿಸ್ಬೇಡ್ರಿ. ನಿಮ್ಗೆ ಅಂದ್ಕೊಂಡಿದ್ದು ಒಂದು ಬೆಲೆ ಸಿಗೋ ಮಟ್ಟ ನೀವು ಮುಗ್ಸಕ್ಕೆ ಹೋಗಬೇಡ್ರಿ. ನಮ್ದು ಎಲ್ಲರದು ಸಪೋರ್ಟ್ ಇರ್ತೈತಿ. ಏನೇ ಬಂದರೂ ನಾವು ನಿಮ್ಮ ಜೊತೆಗೆ ಇರ್ತೀವಿ, ಏನೇ ಬಂದರೂ ಎಲ್ಲ ಇದನ್ನು ಮಾಡ್ತೀವಿ. ದಯವಿಟ್ಟು ನಿಮ್ಮ ಒಂದು ಸ ಕರೆಕ್ಟಾಗಿ ಬೆಲೆ ಸಿಗುತ್ತನ ನೀವು ಯಾರೂ ಬಿಡಕ್ಕೆ ಹೋಗಬೇಡ್ರಿ. ನಮ್ಮ ಕಡೆಯಿಂದ ಇದೊಂದು ಸಣ್ಣ ಏನು ಮಾತು ಅಷ್ಟೆ. ಯಾಕಂದ್ರೆ ನಾವು ಬಂದು ಅಲ್ಲಿ ಬಂದು ಏನು ಹೆಲ್ಪ್ ಮಾಡೋಕೆ ಆಗತ್ತಿಲ್ಲ. ಎಷ್ಟೋ ಜನ ರೊಟ್ಟಿ ಕಳಿಸ್ಕೊಡಕತ್ತಾರ, ಇದನ್ನು ಮಾಡತ್ತಾರ, ಭಾಳ ಹೆಲ್ಪ್ ಮಾಡತ್ತಾರ. ನಮ್ಮ ಕಡೆಯಿಂದ ಯಾವುದೂ ಆಗಕತ್ತಿಲ್ಲ ಅಂಥೇಳಿ ನನಗೆ ಫೀಲ್ ಆಗತೈತಿ. ನಮ್ಮ ಇಲ್ಲಿ ಕುಂತು ಜಸ್ಟ್ ನಾವು ವಿಡಿಯೋ ಮಾಡಿ ಹಾಕಕತ್ತೀವಿ ಅಷ್ಟೆ. ದಯವಿಟ್ಟು ಯಾರೂ ಇದನ್ನು ಬಿಡಕ್ಕೆ ಹೋಗ್ಬೇಡ್ರಿ, ಪಟ್ ಹಿಡಿದು ನಿಲ್ರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ನಮಸ್ಕಾರ ರೀ, ಬಾಯ್ ಬಾಯ್ ರೀ.